ಅಳುಕು ಅಳುಕು, ಹಡದ ಹಸುಗೂಸನ್ನು ಹೊಳೆಯಲ್ಲಿ ತೇಲಿ ಬಿಡುವಾಗ ಅಳುಕದ ಈ ತಾಯಿಯ ಹೃದಯ ಒಬ್ಬ ಮಗನ ಸಾವಿಗಾಗಿ ಅಳುಕುವಳೆ? ಇಲ್ಲ ಕೃಷ್ಣ, ಇಲ್ಲ. ಹೇಳು, ಎಲ್ಲವೂ ನಿನ್ನಿಚ್ಛೆಯಂತೆಯೇ ಆಗಲಿ.
ಅತ್ತೆ, ಈಗ ನಾನು ಹೇಳುವ ಮಾತನ್ನು ನಿಧಾನವಾಗಿ ಕೇಳು. ನೀನು ಸೂರ್ಯೋದಯಕ್ಕೆ ಸರಿಯಾಗಿ ಗಂಗಾ ತೀರವನ್ನು ಸೇರಿ ಅಲ್ಲಿಗೆ ಬರುವ ಕರ್ಣನನ್ನು ಕಂಡು.
ಏನು, ನಾನು ಕರ್ಣನನ್ನು ಕಾಣಬೇಕೆ? ಆಗದು ಕೃಷ್ಣ, ಆಗದು, ಅದೆಂದಿಗೂ ಆಗದು. ಯಾವ ಮುಖದಿಂದ ನಾನವನನ್ನು ಕಾಣಲಿ? ಈ ಕಾರ್ಯಕ್ಕೆ ನನ್ನನ್ನು ನೇಮಿಸಬೇಡ ಕೃಷ್ಣ, ನಿನ್ನಲ್ಲಿ ಸೆರಗೊಡ್ಡಿ ಬೇಡುವೆನು.
ಅತ್ತೆ, ಅತ್ತೆ, ನಿನ್ನ ದರ್ಶನವನ್ನು ಕಾಣುವ ಆ ಭಾಗ್ಯವನ್ನು ಅವನಿಗೂ ಕರುಣಿಸು. ತಾಯಿಯ ಮೇಲಿರುವ ಅವನ ಸರ್ದೆ, ಭಕ್ತಿ, ಪ್ರೇಮಗಳು ಅವನನ್ನು ಪಾಂಡವರ ಸಿಂಹಾಸನಕ್ಕೆ ಕರತಂದರೂ ತರಬಹುದು. ನೀನೊಮ್ಮೆ ಕಂಡು ಬರುವುದು ಒಳ್ಳೆಯದು.
ಆಗಲಿ ಕೃಷ್ಣ, ಅವನನ್ನು ಕಂಡು ಪಾಂಡವರ ಸಿಂಹಾಸನವನ್ನು ಸ್ವೀಕರಿಸು ಎಂದು ಕೇಳಿಕೊಳ್ಳುತ್ತೇನೆ. ಒಂದು ವೇಳೆ ಅವನು ಒಪ್ಪದಿದ್ದರೆ?
ಒಪ್ಪದಿದ್ದರೆ ಮರಳಿ ಬರುವಾಗ ಈ ಧರ್ಮ ಸಂಗ್ರಾಮವಾಗಬೇಕಾದರೆ ಅವನಿಂದ ನೀನೊಂದು ವಚನವನ್ನು ಪಡೆಯಲೇಬೇಕು.
ವಚನವೇ? ಏನೆಂದು ವಚನವನ್ನು ಪಡೆಯಲಿ? ಈ ನತದೃಷ್ಟ ತಾಯಿಗೆ ನಿನ್ನ ಪ್ರಾಣವನ್ನು ಕೊಡು ಎಂದು ಕೇಳಿಕೊಳ್ಳಲೆ?
ದುಡುಕದಿರುವತ್ತೆ, ದುಡುಕದಿರು. ರಾಜಮಾತೆಯಾದ ನೀನು ಈ ರೀತಿ ದುಡುಕಬಾರದು. ನಿನ್ನ ದರ್ಶನಕ್ಕಾಗಿ ಆ ಕರ್ಣನು ಎಷ್ಟು ಆತುರ ಇತ್ತಿದ್ದಾನೆ ಎಂಬುದನ್ನು ನೀನೇನು ಬಲ್ಲೆ? ಅತ್ತೆ, ಒಮ್ಮೆ ತೊಟ್ಟ ಬಾಣವನ್ನು ಮರಳಿ ತೊಡಬೇಡವೆಂದು ಹೇಳಿ ಬಂದರಾಯಿತು. ಮುಂದೆ ಅದು ದೈವವಿಚ್ಛೆ.
ಒಂದು ವೇಳೆ ವಚನವನ್ನು ನೀಡಲು ಅವನು ಒಪ್ಪದಿದ್ದರೆ?
ಒಪ್ಪದಿದ್ದರೆ ಮರಳಿ ಬರುವಾಗ ಧರ್ಮ ಸಂಗ್ರಾಮವಾಗಬೇಕಾದರೆ ನೀನೊಂದು ವಚನವು ಪಡೆಯಲೇಬೇಕು. ತೊಟ್ಟ ಬಾಣವನ್ನು ಮರಳಿ ತೊಡಬೇಡವೆಂದು ಹೇಳಿ ಬಂದರಾಯಿತು. ಮುಂದಿನದು ದೈವವಿಚ್ಛೆ.
ಅವನು ವಚನವನ್ನು ನೀಡಲು ನಿರಾಕರಿಸಿದರೆ?
ಆತನೆಂದಿಗೂ ನಿರಾಕರಿಸಲಾರ. ಅಂತಹ ದಾನವೀರ ಸೂರಕರ್ಣನಂತ ವಿಶಾಲ ಹೃದಯವುಳ್ಳವರು ಈ ಪ್ರಪಂಚದಲ್ಲೇ ಅತಿ ವಿರಳ.
ಹೇಳು ಕೃಷ್ಣ, ಒಮ್ಮೆ ತೊಟ್ಟ ಬಾಣವನ್ನು ಮರಳಿ ತೊಡುವುದರಿಂದ ಆಗುವ ಅಪಾಯವೇನು?
ಅಪಾಯವೇ ಅತ್ತೆ, ಆತನು ತೊಟ್ಟ ಬಾಣವನ್ನು ತೊಟ್ಟರೆ ನಿನ್ನ ತ್ರಿಲೋಕ ವಿಜಯ ಪಾರ್ಥನ ನಿರ್ನಾಮ, ಪಾಂಡವರ ಸರ್ವನಾಶ. ಅಂತ ಮಹಾಸ್ತ್ರ ಬಂದಿದೆ ಅವನಲ್ಲಿ. ಒಮ್ಮೆ ತೊಟ್ಟರೆ ಹೇಗಾದರೂ ಉಪಾಯ ತಲೆ ಉಪಾಯದಿಂದ ತಲೆ ಕಾಯಬಹುದು. ಮರಳಿ ಏನಾದರೂ ತೊಟ್ಟರೆ
ಮರಳಿ ತೊಟ್ಟರೆ ಪಾಂಡವರ ನಿರ್ನಾಮ, ಕೌರವರಿಗೆ ಸಿಂಹಾಸನ. ಆಗಲಿ ಮುಕುಂದ, ಆಗಲಿ.